ಕೇಳಕ್ ಧೈರ್ಯನೂ ಇಲ್ಲ. ಮಿನಿಸ್ಟರ್ಗಳಿಂದ ಮತ್ತೆ ಲೋಕಸಭಾ ಸದಸ್ಯರುಗಳಿಂದ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಗಿದೆ. ಎಲ್ಲರೂ ಮಾತಾಡಿರೋದು ಹೇಳಿ ತೋರಿಸಿಯಪ್ಪ ನೀವು ನನಗೆ. ಇವರು ಯಾರು, ಪ್ರಹ್ಲಾದ್ ಜೋಶಿ ಅವರಾಗಲಿ, ಕುಮಾರಸ್ವಾಮಿ ಆಗಲಿ, ಸೋಮಣ್ಣ ಆಗಲಿ, ಶೋಭಾ ಕರಂದ್ಲಾಜೆ ಆಗಲಿ, ಇವತ್ತಿನವರೆಗೂ ಮಾತಾಡಿರೋದು ತೋರಿಸಿ.
ಶೋಭಾ.
ನಿಮ್ಗೆ ಯಾಕೆ ಭಯ ಇದೆಯಪ್ಪ ಅಂತ, ಏನಾದ್ರು ಭಯ ಇದೆಯಾ ನಿಮ್ಗೆ ಅಂತ ಕೇಳಿ. ಅವತ್ತು ಇದ್ರ ಬಗ್ಗೆ ಚರ್ಚೆನೂ ಮಾಡಿಲ್ಲ. ನಾವು ನಾವೇ ಹೇಳಿದ್ದೀವಿ ಎಲ್ರಿಗೂ ಕರೆದು, ಹಿಂಗೆಲ್ಲ ಆಗಿದೆಯಪ್ಪ, ಇಷ್ಟೆಲ್ಲ ಅನ್ಯಾಯ ಆಗಿದೆ. ನಿರ್ಮಲಾ ಸೀತಾರಾಮನ್ ಬಂದಿದ್ರು, ಆ ಯಮನ್ಗೂ ಹೇಳಿದ್ದೀವಿ ನಾವು, ಎಂ ಪಿಗಳನ್ನೆಲ್ಲ ಕರೆದಾಗ ಹೇಳಿದ್ದೀವಿ. ಅದು ನಮ್ಮ ರಾಜ್ಯದಿಂದ ರೆಪ್ರೆಸೆಂಟ್ ಮಾಡಿರೋರು. ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ. ಬಹಳ ದೀರ್ಘ ಕಾಲ ಪ್ರತಿಭಟನೆ ಮಾಡಿದ್ರು, ಉಪವಾಸ ಸತ್ಯಾಗ್ರಹ ಮಾಡಿದ್ರು. ಆದರೆ ಇವತ್ತಿನವರೆಗೆ ಎಂ ಎಸ್ ಪಿಗೆ ಒಂದು ಕಾನೂನು ಮಾಡ್ತಕ್ಕಂಥದ್ದನ್ನು ಮಾಡಲಿಲ್ಲ.
ನಬಾರ್ಡ್ ಫೈನಾನ್ಸಿಂಗ್ ಕಟ್ ಮಾಡಿದ್ರು.
ಆಮೇಲೆ ಈ ಸಾರಿ ನಮಗೆ ನಬಾರ್ಡ್ ಫೈನಾನ್ಸ್ ಇದೆಯಲ್ಲ, ಐದು ಸಾವಿರದ ಆರುನೂರು ಕೋಟಿ ಕಳೆದ ವರ್ಷ ಕೊಟ್ಟಿದ್ರು. ಈ ವರ್ಷ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ಟಿದ್ದಾರೆ, ಫಿಫ್ಟಿ ಏಯ್ಟ್ ಪರ್ಸೆಂಟ್.